ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರುವಂಥ ಘಟನಾವಳಿಗಳನ್ನು ನೋಡಿದಾಗ ಮನಸ್ಸಿಗೆ ಬಹಳ ನೋವಾಗುವಂಥ ಸಂಗತಿ. ನಮ್ಮ ನಂಬಿಕೆಯ ಕ್ಷೇತ್ರ, ನಮ್ಮ ಪೂಜನೀಯ ಕ್ಷೇತ್ರ, ಅಲ್ಲಿಯ ಪೀಠದ ಮೇಲೆ ಆಗುತ್ತಿರುವಂಥ ಆಪಾದನೆಗಳು ಅನೇಕ ರೀತಿಯ ಮನಸ್ಸಿನ ನೋವಿನ ಜೊತೆಯಲ್ಲಿ ಆಘಾತವೂ ಒಂದು ರೀತಿ ಆಗಿರುವಂಥದ್ದು ನಿದರ್ಶನಗಳಿವೆ. ಅಂಥ ಕ್ಷೇತ್ರವನ್ನು ಅಪಚಾರ ಮಾಡಿದವರು ಮಾತ್ರ ಮುಂದಿನ ದಿನದಲ್ಲಿ ಭಾಳ ಸುಖವಾಗಿರಲಿಕ್ಕೆ ಸಾಧ್ಯ ಇಲ್ಲ. ಅನೇಕ ತೊಂದರೆಗಳು ಅವರಿಗೆ ಅನುಭವಿಸಬೇಕಾಗ್ತದೆ. ಯಾಕಂದರೆ ನರಕ ಹೇಳುವಂಥದ್ದು ಅಥವಾ ಸ್ವರ್ಗ ಹೇಳುವಂಥದ್ದು ಎಲ್ಲೋ ಇಲ್ಲ, ಭೂಮಿಯಲ್ಲೇ ಇವತ್ತು ಇಲ್ಲೇ ಇದೆ. ಮಂಜುನಾಥ ಸ್ವಾಮಿ ಇಲ್ಲೇ ಎಲ್ಲವನ್ನು ತೋರಿಸ್ತಾನೆ. ಇದೇ ರೀತಿ ಮುಂದುವರೆದಲ್ಲಿ ಭಕ್ತಗಣ ಏನಿದ್ದೇವೆ ನಾವು ಇಡೀ ರಾಜ್ಯಾದ್ಯಂತ ಒಗ್ಗಟ್ಟಾಗಿ ಅದಕ್ಕೆ ಸರಿಯಾದ ಶಾಸ್ತಿಯನ್ನು ಕಾನೂನಿನ ಮುಖೇನ ಇರ್ಬೋದು, ನಮ್ಮ ಸಂಘಟನೆ ಮುಖೇನ ಇರ್ಬೋದು ಕೊಡಬೇಕಾಗ್ತದೆ ಅನ್ನುವ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಏನು ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ ಅವರಿಗೆ ನೀಡಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ ನಾನು.